ಅಭ್ಯರ್ಥಿ ಆಗ್ಬೇಕು ಅಂತ.
ನಿಮ್ಮ ಮಾಜಿ ದೋಸ್ತಿ ಬರ್ತಾ ಇದಾರಂತೆ ಸರ್ ಮಂಡ್ಯಕ್ಕೆ, ಕುಮಾರಸ್ವಾಮಿ ಅವರು.
ಯಾರು?
ಇಲ್ಲ ನಿಖಿಲ್ ಅವರೇ ಬರಬೇಕು ಅಂತ.
ನಾನು ನೋಡಿ, ಕುಮಾರಸ್ವಾಮಿಯವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವರು ನನ್ನ ಲಘುವಾಗಿ ಮಾತಾಡಿದ್ರೆ ನಾನು ಲಘುವಾಗಿ ಮಾತಾಡಬೇಕು ಅಂತಿಲ್ಲ. ಮಂಡ್ಯದಲ್ಲಿ ನಮ್ಮ ಸಂಸ್ಕಾರ ಕೊಟ್ಟವ್ರ ಜನ, ನಾನು ಖಂಡಿತ ಅವ್ರ ಬಗ್ಗೆ ಲಘುವಾಗಿ ಮಾತಾಡೋದು. ಅವ್ರ ಪಕ್ಷದ ತೀರ್ಮಾನ ಅವ್ರಿಗೆ ಬಿಟ್ಟಿದ್ದು. ಅವ್ರ ಕ್ಯಾಂಡಿಡೇಟ್ ಯಾರನ್ನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿನೂ ಇಲ್ಲ, ನಾನು ಆ ಪ್ರಯತ್ನನೂ ಮಾಡಲ್ಲ. ಮಾಹಿತಿ ತಗೊಳ್ತಕ್ಕಂಥದ್ದು ನಮಗೆ ನಮ್ಮ ಜಿಲ್ಲೆಯ ಜನ ಜೊತೆ ಚುನಾವಣೆ ಮಾಡ್ತೀವಿ.
ಅವರೇ ಕ್ಯಾಂಡಿಡೇಟ್ ಆದ್ರೆ ಸ್ವಾಗತ ಮಾಡ್ತೀರಾ, ಸವಾಲ್ ಹಾಕ್ತೀರಾ?
ನಾವು ಸ್ವಾಗತನೂ ಮಾಡಲ್ಲ, ಸವಾಲು ಹಾಕಲ್ಲ. ಅವ್ರ ಚುನಾವಣೆ ಅವ್ರದ್ದು, ನಮ್ಮ ಚುನಾವಣೆ ನಮ್ಮದು.
ಅಲ್ಲ, ಅವ್ರ ಎದುರು ಟಫ್ ಕ್ಯಾಂಡಿಡೇಟ್ ಆಗ್ತೀರಾ ಏನು?
ನಮ್ಗೆ ಯಾವ ಟಪ್ಪು ಯಾವ್ದು ಲೈಟು ಗೊತ್ತಿಲ್ಲ. ನಮಗೆ ಚುನಾವಣೆ ಕನಿಷ್ಠ ಏನೂ ಗೊತ್ತಿಲ್ಲದೆ ಇರೋ ಒಬ್ಬ ಮುಗ್ಧ ರೈತನ ಹಾಕಿದ್ರೂ ಚುನಾವಣೆ ಟಪ್ಪೆ, ಅದೇ ಥರ ಮಾಡ್ತೀವಿ.
ಅಭ್ಯರ್ಥಿ ಆಗ್ಬೇಕು ಅಂತ.
ನಿಮ್ಮ ಮಾಜಿ ದೋಸ್ತಿ ಬರ್ತಾ ಇದಾರಂತೆ ಸರ್ ಮಂಡ್ಯಕ್ಕೆ, ಕುಮಾರಸ್ವಾಮಿ ಅವರು.
ಯಾರು?
ಇಲ್ಲ ನಿಖಿಲ್ ಅವರೇ ಬರಬೇಕು ಅಂತ.
ನಾನು ನೋಡಿ, ಕುಮಾರಸ್ವಾಮಿಯವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವರು ನನ್ನ ಲಘುವಾಗಿ ಮಾತಾಡಿದ್ರೆ ನಾನು ಲಘುವಾಗಿ ಮಾತಾಡಬೇಕು ಅಂತಿಲ್ಲ. ಮಂಡ್ಯದಲ್ಲಿ ನಮ್ಮ ಸಂಸ್ಕಾರ ಕೊಟ್ಟವ್ರ ಜನ, ನಾನು ಖಂಡಿತ ಅವ್ರ ಬಗ್ಗೆ ಲಘುವಾಗಿ ಮಾತಾಡೋದು. ಅವ್ರ ಪಕ್ಷದ ತೀರ್ಮಾನ ಅವ್ರಿಗೆ ಬಿಟ್ಟಿದ್ದು. ಅವ್ರ ಕ್ಯಾಂಡಿಡೇಟ್ ಯಾರನ್ನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿನೂ ಇಲ್ಲ, ನಾನು ಆ ಪ್ರಯತ್ನನೂ ಮಾಡಲ್ಲ. ಮಾಹಿತಿ ತಗೊಳ್ತಕ್ಕಂಥದ್ದು ನಮಗೆ ನಮ್ಮ ಜಿಲ್ಲೆಯ ಜನ ಜೊತೆ ಚುನಾವಣೆ ಮಾಡ್ತೀವಿ.
ಅವರೇ ಕ್ಯಾಂಡಿಡೇಟ್ ಆದ್ರೆ ಸ್ವಾಗತ ಮಾಡ್ತೀರಾ, ಸವಾಲ್ ಹಾಕ್ತೀರಾ?
ನಾವು ಸ್ವಾಗತನೂ ಮಾಡಲ್ಲ, ಸವಾಲು ಹಾಕಲ್ಲ. ಅವ್ರ ಚುನಾವಣೆ ಅವ್ರದ್ದು, ನಮ್ಮ ಚುನಾವಣೆ ನಮ್ಮದು.
ಅಲ್ಲ, ಅವ್ರ ಎದುರು ಟಫ್ ಕ್ಯಾಂಡಿಡೇಟ್ ಆಗ್ತೀರಾ ಏನು?
ನಮ್ಗೆ ಯಾವ ಟಪ್ಪು ಯಾವ್ದು ಲೈಟು ಗೊತ್ತಿಲ್ಲ. ನಮಗೆ ಚುನಾವಣೆ ಕನಿಷ್ಠ ಏನೂ ಗೊತ್ತಿಲ್ಲದೆ ಇರೋ ಒಬ್ಬ ಮುಗ್ಧ ರೈತನ ಹಾಕಿದ್ರೂ ಚುನಾವಣೆ ಟಪ್ಪೆ, ಅದೇ ಥರ ಮಾಡ್ತೀವಿ.